Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ ನಲವತ್ತೈದು. ಏನಾಯ್ತು ಜಯ, ಯಾಕೆಲ್ಲರನ್ನು ಕರೆದೆ, ಏನಾಯ್ತು? ಪ್ರಭಾಕರ್ ಅವರು ಕೇಳಿದರು. ಜಯಾರವರು ಎಲ್ಲರನ್ನು ಕರೆದಾಗ ಎಲ್ಲರೂ ಅಭಿ ರೂಮ್ ಹೊರಗಡೆ ಜಮಾಯಿಸಿದರು. ಹಾಸ್ಟೆಲ್ಗೆ ಹೊರಟು ನಿಂತಿದ್ದ ಪಂಚಮ ಗೆಳತಿಯರು ಕೂಡ. ಅಭಿ ಅಭಿ ಏನೋ ಹೇಳ್ತಿದ್ದಾನೆ ಹೇಳಿದವರ ಗಂಟಲಲ್ಲಿ ಏನೋ ಸಿಕ್ಕಿ ಹಾಕಿಕೊಂಡಂತೆ ಮಾತು ಕಟ್ಟಿತು. ಏನಭಿ, ಏನಾಯ್ತು, ನೀನ್ಯಾಕೆ ಅಳ್ತಿದ್ಯಾ? ಪ್ರಭಾಕರ್ ಅವರು ಕೇಳಿದಾಗ ಅವನ ಕೈಯಲ್ಲಿದ್ದ ಪ್ಲಾಸ್ಟಿಕ್ ಕವರ್ ಎದೆಗೊತ್ತಿಕೊಂಡು ಮತ್ತು ಜೋರಾಗಿ ಅತ್ತನವ. ಏನಾಯ್ತು ಅಂತ ಯಾರಾದರೂ ಹೇಳಿ, ನೀವು ಹೇಳದೆ ಹೋದ್ರೆ ನಮಗೆಲ್ಲ ಹೇಗೆ ಗೊತ್ತಾಗುತ್ತೆ? ಪಾರ್ವತಿಯವರು ಅಭಿಯ ಪಕ್ಕ ಹೋಗಿ ನಿಂತು ಕೇಳಿದರು. ವಿಷಯ ಹೇಳಲು ಇದೇ ಸುಸಮಯ ಎಂದರಿತ ಅಭಿ ಮುಚ್ಚಿಟ್ಟಿದ್ದ ಸತ್ಯವನ್ನು ಎಲ್ಲರ ಮುಂದೆ ತೆರೆದಿಡುವ ನಿರ್ಧಾರ ಮಾಡಿದ. ದೊಡ್ಡಪ್ಪ, ನಾನು ನಾನು ನಿಮ್ಮೆಲ್ಲರಿಂದ ಒಂದು ವಿಷಯ ಮುಚ್ಚಿಟ್ಟಿದ್ದೀನಿ. ಅದು ನನ್ನ ಪ್ರಜ್ಞಾ ಅಕ್ಕನಿಗೆ ಸಂಬಂಧಪಟ್ಟ ವಿಷಯ. ತಡವರಿಸಿ ತಡವರಿಸಿ ಹೇಳಿದಾಗ ಎಲ್ಲರ ಕಿವಿಗಳು ನೆಟ್ಟಗಾದವು. ಪ್ರಜ್ಞಾ ವಿಷಯನ? ಏನದು? ಕೇಳಿದರು ಪ್ರಭಾಕರ್. ಅದು ಪ್ರಜ್ಞಾ ಅಕ್ಕ ಬದುಕಿಲ್ಲ, ನನ್ನ ಅಕ್ಕ ಈ ಭೂಮಿ ಮೇಲಿಲ್ಲ ಹೇಳಿದವ ಮತ್ತೆ ಅತ್ತರೆ ಪ್ರಭಾಕರ್ ಕೈ ಅಭಿಯ ಕೆನ್ನೆಯ ಮೇಲೆ ಬೆರಳಚ್ಚು ಮೂಡಿಸಿತು. ನಾಲಿಗೆ ಸೀಳ್ಬಿಡ್ತೀನಿ, ತಮಾಷೆಗೂ ಒಂದು ಇತಿಮಿತಿ ಅನ್ನೋದಿದೆ. ಯಾರಲ್ಲಿ ತಮಾಷೆ ಮಾಡ್ತಾ ಇದೆಯಾ ಅನ್ನೋದು ತಲೆಯಲ್ಲಿರ್ಲಿ ಜೋರಾಗಿ ಹೇಳಿದವರ ದನಿ ಇಡೀ ಮನೆಯ ತುಂಬ ಮಾರ್ದನಿಸಿತು. ಎಂದೂ ಅಷ್ಟು ಜೋರಾಗಿ ಮಾತಾಡದ ಪ್ರಭಾಕರ್ ಅವರ ಕೋಪ ಅಲ್ಲಿದ್ದವರನ್ನು ನಡುಗಿಸಿಬಿಟ್ಟಿತ್ತು. ನನ್ನ ಅಕ್ಕನ ವಿಷಯದಲ್ಲಿ ನಾನು ತಮಾಷೆ ಮಾಡ್ತಿಲ್ಲ ದೊಡ್ಡಪ್ಪ, ನಾನು ಹೇಳ್ತಿರೋದು ನಿಜ. ನನ್ನ ಅಕ್ಕ ಬದುಕಿಲ್ಲ, ಇದೇ ಸತ್ಯ ಅವನು ಅಷ್ಟೇ ಜೋರಾಗಿ ಕಿರುಚಿ ಹೇಳಿದ. ಮನೆಯವರೆಲ್ಲ ಕಲ್ಲಂತೆ ನಿಂತು ಬಿಟ್ಟರು. ಎಲ್ಲರ ಚಿತ್ತ ಅಭಿ ಹೇಳುವ ಮಾತಿನ ಮೇಲಿತ್ತು. ಅಕ್ಕ ಬದುಕಿಲ್ಲ ದೊಡ್ಡಪ್ಪ, ಸ್ಕಂದ ಅಣ್ಣನ ಮದುವೆಗೆ ಬಂದು ಹೋದ ಅಕ್ಕ ಮತ್ತೆ ನಂಗೆ ಸಿಕ್ಕಿದ್ದು ಕೊಳೆತ ಹೆಣವಾಗಿ. ಪಟಪಟ ಅಂತ ಮಾತಾಡ್ತಾ ನನ್ನ ಪ್ರೀತಿಯಿಂದ ಬೈತಾ ಅವಳ ಮಗನಂತೆ ನನ್ನ ಪ್ರೀತಿಸ್ತಾ ಇದ್ದ ನನ್ನ ಅಕ್ಕ ಕೊಳೆತ ಹೆಣವಾಗಿ ಸಿಕ್ಕಿದ್ಲು ದೊಡ್ಡಪ್ಪ. ಇದೇ ಇದೇ ಕೈಯಿಂದ ಅವಳ ಅರೆ ಕೊಳೆತ ದೇಹಕ್ಕೆ ಬೆಂಕಿ ಇಟ್ಟೆ, ಇದೇ ಕೈಯಲ್ಲಿ ಬೆಂಕಿ ಇಟ್ಟೆ ಹೇಳಿದವ ಅವನದೇ ಅಂಗೈ ನೋಡುತ್ತಾ ಹೇಳಿ ಪಟಪಟನೆ ಅವನ ಕೆನ್ನೆಗೆ ಹೊಡೆದುಕೊಂಡ. ಅಭಿ ಹೇಳಿದ ವಿಷಯ ನಂಬುವುದಾ ಬಿಡುವುದಾ ಅನ್ನೋದು ಯಾರಿಗೂ ಗೊತ್ತಾಗಲಿಲ್ಲ. ಸ್ಕಂದ ಅಣ್ಣನ ಮದುವೆಗೆ ಬಂದ ಅಕ್ಕ ಇಲ್ಲಿಂದ ಹೋಗುವಾಗ ನನಗೆ ಸಿಗ್ಲಿಲ್ಲ, ಫೋನ್ ಕೂಡ ಮಾಡಿರ್ಲಿಲ್ಲ. ಅವಳು ನನಗೆ ಕೆಲಸ ಕೊಡಿಸ್ತೀನಿ ಅಂತ ಹೇಳಿದಕ್ಕೆ ನಾನು ಇಲ್ಲಿಂದ ಬೆಂಗಳೂರಿಗೆ ಹೋಗ್ತೀನಿ ಅಂತ ನಿಮ್ಮಲ್ಲೆಲ್ಲ ಸುಳ್ಳು ಹೇಳಿ ಬೆಂಗಳೂರಿಗೆ ಹೋದೆ. ಅಕ್ಕ ನನಗೆ ಕೆಲಸ ಕೊಡಿಸೋ ಮೊದಲೇ ನನಗೆ ಕೆಲಸ ಸಿಕ್ಕಿತ್ತು. ಅಕ್ಕನಿಗೆ ಅದೇ ವಿಷಯ ಹೇಳೋಣ ಅಂತ ಕಾಲ್ ಮಾಡಿದರೆ ಅವಳ ಫೋನ್ ಸ್ವಿಚ್ ಆಫ್ ಆಗಿತ್ತು. ಒಂದು ದಿನ, ಎರಡು ದಿನ, ಮೂರು ದಿನ ಆದರೂ ಅಕ್ಕನ ಫೋನ್ ಆನ್ ಆಗಲಿಲ್ಲ. ಬಿಟ್ಟು ಬಿಡದೆ ಕಾಲ್ ಮಾಡ್ತಾನೆ ಇದ್ದೆ, ಅವಳ ಫೋನ್ ಆನ್ ಆಗಲೇ ಇಲ್ಲ. ಮನೆಯಿಂದ ದೊಡ್ಡಮ್ಮ ಫೋನ್ ಮಾಡಿ ಅಕ್ಕನ ಬಗ್ಗೆ ಕೇಳಿದಾಗ ಏನು ಹೇಳೋದು ಗೊತ್ತಾಗದೆ ಅವಳ ಫೋನ್ ಹಾಳಾಗಿದೆ, ಅವಳು ಕೆಲಸದಲ್ಲಿ ಬ್ಯುಸಿ ಅಂತೆಲ್ಲ ಸುಳ್ಳು ಹೇಳಿ ನಂಬಿಸಿದೆ. ನಾನು ಅಕ್ಕನಿಗೆ ಹತ್ತಿರದಲ್ಲಿ ಇದ್ದೀನಿ ಅಂತ ದೊಡ್ಡಮ್ಮ ನಾನು ಹೇಳಿದ್ದೆ ನಂಬ್ತಾ ಇದ್ರು. ಜಾಸ್ತಿ ದಿನ ಅವರನ್ನ ಸುಳ್ಳು ಹೇಳಿ ನಂಬಿಸೋಕೆ ಆಗಲ್ಲ ಅಂತ ಗೊತ್ತಾಯ್ತು. ದಿನ ಬಿಟ್ಟು ದಿನ ದೊಡ್ಡಮ್ಮ ಫೋನ್ ಮಾಡಿದಾಗೆಲ್ಲ ಅಕ್ಕನ ಜೊತೆ ಮಾತಾಡಬೇಕು ಅಂತ ಹೇಳ್ತಾ ಇದ್ರು. ಅಕ್ಕ ಎಲ್ಲಿದ್ದಾಳೋ ಗೊತ್ತಿಲ್ಲ ಅಂತ ಹೇಳೋಕೆ ಧೈರ್ಯ ಸಾಲದೆ ನನ್ನ ಪರಿಚಯದ ಒಬ್ಬರು ಸಹಾಯ ಕೇಳಿ ಮಿಮಿಕ್ರಿ ಆರ್ಟಿಸ್ಟ್ ಜೊತೆ ಮಾತಾಡಿ ಅಕ್ಕನ ಹಳೆಯ ವಾಯ್ಸ್ ರೆಕಾರ್ಡ್ ಅವರಿಗೆ ಕೇಳಿಸಿ ಅಕ್ಕನಾಗೆ ಮಾತಾಡೋಕೆ ಹೇಳಿದೆ. ಅವರು ಕೂಡ ಮಾತಾಡಿದ್ರು. ಅದು ಅಕ್ಕನೇ ಮಾತಾಡೋದು ಅಂತ ದೊಡ್ಡಮ್ಮ ನಂಬಿದ್ರು ಹೇಳಿ ಅಭಿ ತಲೆ ತಗ್ಗಿಸಿದರೆ ಕಣ್ಣಲ್ಲಿ ನೀರು ತುಂಬಿಕೊಂಡು ಅಭಿಯನ್ನೇ ದಿಟ್ಟಿಸಿದರು ಜಯ. ಅಕ್ಕನ ಬಗ್ಗೆ ತಿಳ್ಕೊಳ್ಳೋಕೆ ಸುಮಾರು ಟ್ರೈ ಮಾಡಿದೆ. ಅವಳ ಆಫೀಸ್ನಲ್ಲಿಯೂ ವಿಚಾರಿಸಿದೆ, ಆದ್ರೆ ಏನೂ ಯೂಸ್ ಆಗ್ಲಿಲ್ಲ. ಅವಳು ಸ್ಕಂದ ಅಣ್ಣನ ಮದುವೆ ಮುಗಿಸಿ ಬೆಂಗಳೂರಿಗೆ ಹೋಗಿ ಮೊದಲು ಮಾಡಿದ ಕೆಲಸ ಅವಳ ಕೆಲಸಕ್ಕೆ ರಿಸೈನ್ ಮಾಡಿದ್ದು. ಎಲ್ಲವನ್ನೂ ನನ್ನಲ್ಲಿ ಹೇಳ್ಕೊಂತಾ ಇದ್ದ ನನ್ನಕ್ಕ ಕೆಲಸಕ್ಕೆ ಯಾಕೆ ರಿಸೈನ್ ಮಾಡಿದ್ಲು ಅಂತ ಹೇಳಲೇ ಇಲ್ಲ. ಅಕ್ಕನ ನಂಬರ್ ಟ್ರೇಸ್ ಮಾಡಿಸೋಕೆ ಪೊಲೀಸ್ನವರ ಹೆಲ್ಪ್ ತಗೊಂಡೆ. ಜೊತೆಗೆ ಅಕ್ಕನ ಆಫೀಸ್ನಲ್ಲಿ ಅಕ್ಕನ ಫ್ರೆಂಡ್ ಒಬ್ಬರು ಅಕ್ಕ ಕೆಲಸಕ್ಕೆ ರಿಸೈನ್ ಮಾಡಿದಾಗ ಬೇರೆ ಯಾರೆಲ್ಲ ಕೆಲಸ ಬಿಟ್ಟರು ಅವರ ಡೀಟೇಲ್ಸ್ ಕೊಡ್ತೀನಿ, ಏನಾದರೂ ಹೆಲ್ಪ್ ಆಗುತ್ತಾ ನೋಡು ಅಂದರು. ಆ ಡೀಟೇಲ್ಸ್ನಿಂದ ನನಗೆ ಹೆಲ್ಪ್ ಆಯಿತು. ಯಾಕಂದ್ರೆ ಅಕ್ಕ ಒಬ್ಬರನ್ನ ಪ್ರೀತಿಸ್ತಾ ಇದ್ಲು, ಅವನು ಕೂಡ ಅದೇ ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ದ. ಅದನ್ನ ಅಕ್ಕ ಒಂದು ಸಲ ನನ್ನಲ್ಲಿ ಹೇಳಿದ್ಲು. ಅಕ್ಕನ ಕೊಲೀಗ್ ಕೊಟ್ಟ ಡೀಟೇಲ್ಸ್ನಲ್ಲಿ ಆ ಹುಡುಗ ಕೂಡ ಇದ್ದ. ಅವನು ಕೂಡ ಅಕ್ಕ ಕೆಲಸ ಬಿಡೋ ಸ್ವಲ್ಪ ದಿನ ಮೊದಲು ಕೆಲಸ ಬಿಟ್ಟಿದ್ದ. ಅಭಿಯ ಮಾತು ಪೂರ್ತಿಯಾಗುವ ಮುನ್ನವೇ ಅವನ ಕೆನ್ನೆಗೆ ಮತ್ತೊಂದೇಟು ಬಿಗಿದರು ಪ್ರಭಾಕರ್. ಅವಳು ಯಾರನ್ನೋ ಪ್ರೀತಿಸ್ತಾ ಇದ್ಲು ಅಂತ ಎಷ್ಟು ಸುಲಭವಾಗಿ ಹೇಳ್ಬಿಟ್ಟೆ. ಪ್ರಜ್ಞಾ ನಿನ್ ಸ್ವಂತ ಅಕ್ಕ ಆಗಿದ್ದಿದ್ರೆ ಆಗ ಕೂಡ ಅವಳಿಗೆ ಸಪೋರ್ಟ್ ಮಾಡ್ತಿದ್ಯಾ? ಛೇ, ನಿನ್ನನ್ನ ನನ್ನ ಸ್ವಂತ ಮಗನ್ ಥರ ನೋಡ್ತಿದ್ದೆ, ಆದ್ರೆ ನೀನು ಈಗ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಪ್ರಭಾಕರ್ ನೋವಿನಿಂದ ಹೇಳಿದಾಗ ತಲೆ ಬಗ್ಗಿಸಿದ ಅಭಿ ಕಣ್ಣೊರೆಸಿಕೊಂಡ. ಅಕ್ಕನ ಪ್ರೀತಿ ವಿಷಯ ಯಾರಲ್ಲಿಯೂ ಹೇಳ್ಬಾರ್ದು ಅಂತ ಪ್ರಾಮಿಸ್ ಮಾಡಿಸ್ಕೊಂಡಿದ್ಲು. ಅದಕ್ಕೆ ನನಗೆ ಯಾರಲ್ಲಿಯೂ ಹೇಳೋಕೆ ಆಗ್ಲಿಲ್ಲ. ಸಮಯ ಬಂದಾಗ ಅವಳೇ ಎಲ್ಲರಲ್ಲೂ ಹೇಳ್ತೀನಿ ಅಂತ ಹೇಳಿದ್ಲು. ಆದ್ರೆ ಹೇಳೋಕೆ ಈಗ ಅವಳೇ ಇಲ್ಲ ಹೇಳಿದ ಅಭಿ ಮತ್ತೆ ಜೋರಾಗಿ ಅತ್ತ. ಅಭಿ ಹೇಳುತ್ತಿದ್ದನ್ನ ಕೇಳುತ್ತಿದ್ದ ಜಯಾರಿಗೆ ತಮ್ಮ ಮಗಳು ಬದುಕಿಲ್ಲ, ಅದಕ್ಕಾಗಿ ಅಭಿ ಇಷ್ಟೊಂದು ಕಣ್ಣೀರು ಹಾಕುತ್ತಿದ್ದಾನೆ ಅನ್ನೋದು ಗೊತ್ತಾಯಿತು. ಅವನು ಪೂರ್ತಿಯಾಗಿ ಹೇಳಿ ಮುಗಿಸುವ ಮೊದಲೇ ಎದೆ ಹಿಡಿದುಕೊಂಡು ನೆಲದ ಮೇಲೆ ಬಿದ್ದು ಬಿಟ್ಟರು ಜಯ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.